ಮಗ ಚೆನ್ನಾಗಿದ್ದಿಲ್ಲ?
ನಮ್ದೇನಪ್ಪ ಚಂದ, ನೀವು ಚೆನ್ನಾಗಿರ್ಬೇಕು ದೊಡ್ಡವರು. ಲೋ ಸುಮ್ಮನೆ ಕುತ್ಕಲ್ಲ ಮಗ, ಸುಮ್ಮನೆ ಏನೇನೋ ಮಾತಾಡಬೇಡ. ಅದಕ್ಕಪ್ಪ ಅದಕ್ಕೆ ಇರೋದು ಹೇಳ್ತೇವೆ ಅಂತಾನೆ, ನೀವು ಚೆನ್ನಾಗಿರ್ಬೇಕು, ನಮ್ದೇನು ಚಂದ, ನಮ್ದೇನು ಚಂದ ಹೇಳು. ಗೊತ್ತು ಕಲ, ನನ್ನಿಂದ ಭಾಳ ಮನ್ಸಿಗೆ ನೋವಾಗತ್ತೆ ಅನ್ನೋದು ನನಗೆ ಗೊತ್ತು ಮಗ. ಏನು ಮಾಡಿ ಆಳದ ಬಡ್ಡಿ ಇದ ಅವ ನಿಮ್ಮ ಅವ್ವನ ಚಾಡಿ ಮಾತು ಕಟ್ಕೊಂಡು ಕಟ್ಕೊಂಡು ಆ ಬಡ್ಡಿಯಿಂದ ಇಲ್ಲ ಇಷ್ಟೆಲ್ಲ ಆಗಿದ್ದು ಮಗ. ಸಂಸ್ಬಿಡ್ಲ ನನ್ನ, ಬೇಜಾರು ಮಾಡ್ಕೊಬಿಡಕಲ್ಲ. ಆ ಬಡ್ಡಿ ಚಾಡ್ಗೋರ್ ಬಡ್ಡಿಯಿಂದ ಇಷ್ಟೆಲ್ಲ ಆಯಿತು ಮಗ, ತಲೆಗೆಡ್ಸ್ಕೊಬೇಡ ಸುಮ್ಮನಿರು. ಆ ಬಡ್ಡಿಗೆ ಹೆಂಗೆ ಅದಾಕಬೇಕು ಏನು ಎಂತು ಅನ್ನೋದು ನಂಗೆ ಚಂದ ಗೊತ್ತು. ಆ ಬಡ್ಡಿ ಅದಾಕ್ತೀನಿ. ಇಲ್ಲ ನನ್ನ ಸೊಸೆ ಎಲ್ಲ ಅವಳು ಇಲ್ಲ, ನೆನೆ ಆಯ ಮಾಡಿಸ್ತಿರೋ ಅವ್ರ ಮನೆ ಅಲ್ಲಿ ಪೂಜೆಗೆ ಹೋಗಿ ಅವಳನ್ನ ಅಲ್ಲೇ ಬಿಟ್ಬಿಟ್ಟು ಬಂದೆ. ಒಂದೆರಡು ದಿನ ಇರ್ತೀನಿ ಅಂದ್ಲು, ಇರು ಅಂದ್ಬಿಟ್ಟು ಬಿಟ್ಬಿಟ್ಟು ಬಂದೆ. ಸರಿ ಆಯಿತು ಮಗ, ಬಲವು ನಡ್ಲ ಕರ್ಕೊಂಡು ಊರಿಗೆ ಹೋಗೋದ. ಏನು ಬಾಡಿಗೆ ಮನೆ ಅನ್ಕೊಂಡು ಎಲ್ಲಿ ಎಷ್ಟು ದಿವಸ ಅಂತ ಇರೋಕ್ಕಾಗದು ಇಲ್ಲಿ? ನಡಿ ನಡಿ. ಇಲ್ಲಕತ್ ಬಿಡಪ್ಪ, ನಾವು ಎಲ್ಲಿಗೂ ಬರೋಕಿಲ್ಲ ಕಣಪ್ಪ, ನಮ್ಮಿಂದ ಯಾರಿಗೂ ತೊಂದರೆ ಆಗೋದು ಬೇಡ. ನೀವು ಹೆಂಗೆ ಆರಾಮಾಗಿದ್ದೀರೋ ಹಂಗಿರೋಗಿ ನೀವು, ನಮ್ಮಿಂದ ಯಾರಿಗೂ ತೊಂದರೆ ಬೇಡ ಕಣಪ್ಪ. ಮಾತ್ರ ಹೇಳ್ತೀನಿ ಕೇಳ್ಕೊ. ಯಾರ್ಲ ನಿನ್ನ ತೊಂದರೆ ಆಗತ್ತೆ ಅಂತ ಅಂದವರು ಯಾಕೆ ಹಿಂಗೆ ಅಡಿಗೆ ಮಗ ಹಿಂಗೆ ಆಟ ಮಾಡ್ತೀಯ ಹಿಂಗೆ ಸರಿಯಾ ನೀನು? ಭಾಳ ಬೇಜಾರು ಮಾಡ್ತೀಯ ಕಣ ಮಗ ನೀನು ನಿಜವಾಗ್ಲೂ. ಸುಮ್ಮನೆ ನಡಿ. ಈಗ ನನಗೆ ಇಟ್ಟಿಲ್ಲ ಸೊಪ್ಪಿಲ್ಲ, ಅವನು ಮಗಳು ಓಡ್ಸಿನಿ, ಇನ್ನು ನಾನು ಒಬ್ಬನೇ ಹೆಂಗ್ಲ ಸಾಯನೆ ಅಲ್ಲಿ. ಅದಕ್ಕೆ ಅದೇ ಓಡ್ಸಕ್ಕೆ ಹೋಗಿದೆ. ಆದ್ರೂ ಅವರಂತ ತೊಟ್ಕಿಲ್ಲ ತಟ್ಪಟ ನಾನು ಎಲ್ಲೂ ನೋಡಿಲ್ಲ ಕಣಪ್ಪ ನಾನು ದೇವ್ರನಿಗೂ. ಅಲ್ಲ ಅಮ್ಮ ಎಲ್ಲರೇ ನನ್ನ ಮಗ ಚೆನ್ನಾಗಿರ್ಲಿ, ನನ್ನ ಸೊಸೆ ಚೆನ್ನಾಗಿರಲಿ ಅನ್ನೋದು ಬರ್ನಿಲ್ಲ. ಹೊಟ್ಟೆ ಕಿಚ್ಕೊಡೋಂಥದ್ದು ಏನಿದ್ದು, ಯಾಕೆ ಹೊಟ್ಟೆ ಕಿಚ್ಕೊಡ್ಬೇಕು? ಮತ್ತು ಮದುವೆ ಮಾಡ್ಕೊ, ಮದುವೆ ಮಾಡಿ ಮಾಡಿ ಅಂತ ಕುಣಿತಿದ್ನ. ಈ ಬಾವುಟಕ್ಕೆ ಏನು ಸೊಸೆಯ ನ್ಯಾಯವಾಗಿ ಬಾಳಿಸ್ತೀನಿ, ಭಾಳ ಚೆನ್ನಾಗಿ ಇರ್ಸ್ಕೊತೀನಿ ಆ ಥರದಲ್ಲಿ ಮದುವೆ ಮಾಡಿಬಿಟ್ಟು ಇವತ್ತು ಈ ಥರ ಆಡಿದ್ರೆ ಹೆಂಗೆ? ಕುಣಿತಿದ್ದ ನಾನು, ಕುಣಿತೀನಿ ಹೇಳಿ ನಿನ್ನ ಕಣ್ಮಟ್ಗೆ ಮದುವೆ ಬೇಕು ಮದುವೆ ಬೇಕು ನಾನು ಅಂತವೆ. ನಾನು ಬೇಡ ಬೇಡ, ಇನ್ನೂ 2-3 ವರ್ಷ ಅವಳು ಪುಟ್ಟಿ ಮದುವೆ ಮಾಡ್ಬಿಟ್ಟು ಅಂತ ಹೇಳ್ದೆ ನಾನು. ನೀವಾಗ ನೀವು ಮದುವೆ ಮಾಡಿಬಿಟ್ಟು ಈಗ ನನ್ನ ತಲೆ ಮೇಕೆ ನೀನು ಮದುವೆ ಆಗ್ಬಿಟ್ಟಲ್ಲ, ಅತ್ತಿಂಗೆ ಆಡ್ತಿದ್ದಿ ಕಲ, ಹಿಂಗೆ ಕಲ ಹಂಗೆ ಕಲ ಅಂತಿದ್ದೀರಲ್ಲ. ನಾನು ಓಡೋಕೆ ಮದುವೆ ಆಗಿದ್ದ, ಪ್ರೀತಿಸ್ಕೊ ಮದುವೆ ಆಗಿದ್ದು, ನೀವು ನೋಡಿತ್ತಾನೆ ಮದುವೆ ಆಗಿದ್ದು ನಾನು. ಹಾಂ, ನೀವು ನೋಡಿ ಒಪ್ಪುತ್ತವಲ್ಲಪ್ಪ ನಾನು ಮದುವೆ ಆಗಿದ್ದು. ಅಷ್ಟು ಪರಿಜ್ಞಾನ ಬೇಡವಪ್ಪ ಮನ್ಸಂಗೆ, ಅಷ್ಟು ಪರಿಜ್ಞಾನ ಬೇಡವಾ ಹೇಳ್ತೀಯಲ್ಲ ನೀನು? ಆಯ್ ನಾನು ಓಡೋಕೆ ಮದುವೆ ಆಗ್ಬಿಟ್ಟಿದ್ದು, ನಿನ್ನೇನು ಗತಿ? ಪ್ರೀತಿಸ್ಕೊಂಡಾಗ್ಬಿಟ್ಟಿದ್ರೆ ಪ್ರೀತಿಸ್ಕೊಂಡಾಗಿದ್ನಾ? ಆಯಿತು ಸುಮ್ಮನಿಲ್ಲ. ಆ ಬಡ್ಡಿ ಮಾತು ಕಟ್ಕೊಂಡು ಮನಾಳಿ ಮಾತು ಕಟ್ಕೊಂಡು ನಂಗೆ ಆಡದೆ ಪಾಪ ನನಗೆ ಹೊಟ್ಟೆ ಉರಿತದೆ. ಅಲ್ಲಿ ಇಲ್ಲಿ ಬಾಡಿಗೆ ಕಟ್ಕೊಂಡು ಬಂಕ ಕಟ್ಕೊಂಡು ಇರೋ ಅವಶ್ಯಕತೆ ಇಲ್ಲ. ನಿಮ್ಮ ತಂಗಿನಾದರೂ ಅಷ್ಟೇಯ, ನಿಮ್ಮ ಅವ್ವನಾದರೂ ಅಷ್ಟೇಯ, ನಾನು ಮನೆ ಒಳಗಂತೂ ಸೇರ್ಸಕ್ಕಿಲ್ಲ. ಮಾಡಿದ್ದು ನಮ್ಮ ಮಾರೇ ಅನ್ಕೊಂಡು ಅನ್ಭವಿಸ್ಲಿ ಅವರು. ಅವ್ರು ತಪ್ಪು ಅವ್ರು ಬರ್ತಾರೆ. ಅಲ್ಲಿ ಗಂಟ ನಾನಂತೂ ಕರೆಯಕ್ಕೆ ಹೋಗಿಲ್ಲ ಕಲ ಮಗ, ನನಗೆ ಭಾಳ ಬೇಜಾರಾಯಿತು. ಅದಕ್ಕೆ ನನ್ನ ಸೊಸೆನೂ ನಿನ್ನೂ ಕರ್ಕೊಂಡು ಹೋಗೋದ ಮನೆಗೆ ಅಂತ ಬಂದೆ ಕತೆ. ಹೋಗಿ ಸಂಜೆ ಮೇಲೆ ಡ್ಯೂಟಿ ಮುಗಿಸ್ಕೊಂಡು ಬಾಲ್ಗೆ. ಇಲ್ಲ ಇಲ್ಲ ಕತೆ ಬಿಡಪ್ಪ, ನಾವು ಬರೋಕಿಲ್ಲ ಕತ್, ನಾವು ಬೋಗೆ ಹಾಕ್ಸ್ಕೊಂಡಿವಿ ಕತ್ ಮನೆಯ ಬರೋಕಿಲ್ಲ ಕಂದ್ಬಿಡು. ನಮ್ಮಿಂದ ಯಾರಿಗೂ ತೊಂದರೆ ಆಗೋದು ಬೇಡ ಬಿಡು. ಇಷ್ಟು ದಿನ ಹೆಂಗಿದ್ದು ಹಂಗೆ ಇರೋದು ನಾವು. ನಮ್ಮನ್ನ ಯಾವುದೇ ಥರದಲ್ಲಿ ನೀನು ಅಲ್ಲಿಗೆ ಬಾ ಇಲ್ಲಿಗೆ ಬಾ ಅಂತ ಅನ್ನೇ ಬಿಡಿ. ಇವತ್ತು ನಿನಗೆ ಇಷ್ಟು ಜ್ಞಾನವಾಗಿರೋ ನಾವು ಅವತ್ತು ಜ್ಞಾನ ಇತ್ತಿಲ್ವಾ? ಅವತ್ತಿಂದಲೇ ತಿನ್ನಕ್ಕೆ ಹೋಗಿದ್ದ ಬುದ್ಧಿ ಹೇಳಿ ನಿನಗೆ. ಸುಮ್ಮನೆ ಮಾತಾಡ್ಸ್ಕೊಬೇಡ ಕಣಪ್ಪ. ನನಗೆ ಭಾಳ ಕೋಪದಲ್ಲಿ ನನಗೆ ಭಾಳ ಬೇಜಾರಾಗತ್ತೆ. ನಾವು ಎಷ್ಟು ಪರದಾಡಿವಿ ಏನು ಅಂತ ನಿನಗೇನು ಗೊತ್ತು? ಎಷ್ಟು ಜೊತೆ ಸೇರ್ಕೊಬಿಟ್ಟೆ ಮಾತಾಡೋಕ್ಕೆ. ಹಂಗಾರೆ ಅಪ್ಪದಿರ ಮನೆಗೆ ಹೆಣ್ಮಕ್ಳು ಹೋಗೋದು ತಪ್ಪ ಏನೋ? ನಮ್ಮ ಅವ ಬರಲಿ ಅಂದ್ಬಿಟ್ಟು ಫೋನ್ ಮಾಡ್ತು. ಅಯ್ಯೋ ಬುಡತ್ತಾಗೆ ವರ್ಷಕ್ಕೊಂದು ಹಬ್ಬ ಮದುವೆ ವರ್ಷದಲ್ಲಿ ಹಬ್ಬ ಮಾಡ್ತಾವ್ರೆ, ಕರಿತಾವ್ರಿ ಇಷ್ಟೊಂದು ಅಂದ್ಬಿಟ್ಟು ನಾನು ಅಮ್ಮನ ಕೇಳ್ಬಿಟ್ಟೆ ನಾನು ಕರ್ಕೊಂಡೋಗಿದ್ದು. ಬಂದಮೇಲೆ ಅವಳು ಅಷ್ಟೊಂದು ಸತಿ ಅತ್ತೆ ಸಂಸ್ಬಿಟ್ರೆ ಅತ್ತೆ ಸಂಸ್ಬಿಡಿ, ಇದೊಂದು ಸತಿಗೆ ಆಯಿತು, ಇನ್ನು ಹೋಯ್ಕೆ ಇಲ್ಲ ಅಂದ್ಲಲ್ಲ. ಅಷ್ಟಕ್ಕೂ ಮನ್ಸು ಕರ್ದಾನೆ ಬಿಟ್ಟು ಬಾಯಿ ಬಂದಂಗೆ ಮಾತಾಡಿದ್ರೆ ನನ್ನೇ ನಂಬ್ಕೊ ಬಂದವಳೆ ಕಣಪ್ಪ. ನನ್ನ ನಂಬ್ಕೊ ಬಂದಿರೋಳಿಗೆ ನಾನು ನಿಮ್ಮ ಮುಂದ್ಗಡೆ ಅವಮಾನ ಮಾಡ್ಕೊಂಡು ನಿಮ್ಮ ಜೊತೆ ನಾನು ಸರ್ಕ ಮಾಡಿದ್ರೆ ಅದು ಮನ್ಸು ಕುಲ ಅನ್ಸದ, ಮಾನವತೆ ಅನ್ಸದ ಹೇಳು? ನೀವು ಬೈತಿದ್ರಿ, ನೀನು ನೀನು ಇರ್ತೀನಿ ಯಾರ ಜೊತೆ ನಾನು ಬೋದಿದ್ರೆ ಅವಳು ಯಾರು ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ಟು ಅವಳಿಗೆ ಏನಾರು ಹೆಚ್ಚು ಕಮ್ಮಿ ಆಗ್ಬಿಟ್ಟಿದ್ರೆ ಆಗ ನಾವು ಒಂದು ಎಂಟು ಸಾಯಿಸಿದ್ರೆ ನರ್ಕ ಕರ್ಮವ ನನ್ನ ತಲೆಯಲ್ಲಿ ನಾವು ಕೊಟ್ಕೋಬೇಕಾಗಿತ್ತಲ್ಲ. ನೋಡಪ್ಪ, ನಾನು ಇರ್ತಿ ಭಾಳ ಒಳ್ಳೆಯವಳು ಆಯಿತಾ. ನೀವು ಇದೇನು ಇರ್ತಿ ಕಡೆಗೆ ಪರವಾಗಿಸ್ಕೊ ಮಾತಾಡ್ತಾನೆ ಅಂತ ಅನ್ಕೊಂಡು ಸಿಕ್ಕಿಲ್ಲ ನೀವು. ಅವಳು ಅಷ್ಟು ಒಳ್ಳೆಯವಳು, ಯಾರು ಇಲ್ಲ ಅರ್ಥ ಮಾಡ್ಕೊಳಕ್ಕಿಲ್ಲ ನೀವು ಅಷ್ಟೇ. ಪಾಪ ಅಷ್ಟೊಂದು ಒಳ್ಳೇದಾಗದೆ ಅದನ್ನ ನೀವು ಅರ್ಥ ಮಾಡ್ಕೊಳ್ದಾನೆ ಬಿಟ್ಟು ಅವಳನ್ನ ಬಾಯಿಗೆ ಬಂದಾಗ ಹಂಗೆ ಮಾತಾಡಿ ಅಮ್ಮ ಅಷ್ಟೊಂದು ಅವಮಾನ ಮಾಡ್ತಲ್ಲ, ಸುಮ್ಮನೆ ಇರ್ಬೇಕಾಗಿತ್ತು ನಾನು ಅಷ್ಟು ಅವಮಾನ ಆದ್ರೂ ಹೇಳು. ತಿರ್ಗಾ ನೀನು ಮಾತಾಡ್ತಿದ್ದಲ್ಲ ನೀನು. ಗೊತ್ತು ಕಲ ಮಗ, ನಾನು ಅದನ್ನೇ ಯೋಚನೆ ಮಾಡಿದೆ, ದೇವ್ರಂಗುವೆ ನಾನು ಅದನ್ನೇ ಭಾಳ ಯೋಚನೆ ಮಾಡಿದೆ. ಅಲ್ಲ ಹಿಂಗೆ ಆಗೋಯ್ತಲ್ಲ, ಹಿಂಗೆ ಈ ಥರ ನಮ್ಮ ಮನೆ ಪರಿಸ್ಥಿತಿ ಹಿಂಗೆ ಆಯ್ತಲ್ಲ ಅನ್ಕೊಂಡು ಯೋಚನೆ ಮಾಡ್ಬೇಕಾದ್ರೆ ನಂಗೆ ಅರ್ಥ ಆಯಿತು. ನಿಮ್ಮ ಅಮ್ಮ ಭಾಳ ಕುತಂತ್ರಿ ಅವಳು, ಸಾಮಾನ್ಯದವಳು ಅಲ್ಲ ಕಣಪ್ಪ. ಆಗ್ಲಿಂದನೂ ನಾನು ಎಲ್ಲ ಸಹಿಸ್ಕೊ ಬಂದೆ. ಹಿಂಗೆ ನನ್ನ ಮಗಳು ಮದುವೆ ಮಾಡಿವಲ್ಲ, ಮತ್ತು ಮಗಳು ಮದುವೆ ಕಿತ್ತೋದ್ರು ಇವರು ಒಂಚೂರು ಜವಾಬ್ದಾರಿ ತಗೊಳ್ಳಿವಲ್ಲ ಅನ್ಕೊಂಡು ನನಗೆ ಮನ್ಸಿಗೆ ಬೇಜಾರಾಗಿದ್ದು ನಿಜವೇ ಮಗ. ಆದರೂ ನಾನು ಅರ್ಥ ಮಾಡ್ಕೋಬೇಕಾಗಿತ್ತು. ಅವಳನೇ ಬರೋಕೆ ಅವಳಿಗಾದ್ರೆ ನೀವೇನು ಮಾಡಿರಿ ಅದನ್ನ ಅರ್ಥ ಮಾಡ್ಕೊಳ್ದಾನೆ ಬಿಟ್ಟು ನಾನು ಭಾಳ ದುಡ್ಕಿ ಮಾತಾಡ್ಬಿಟ್ಟೆ ಕಲ. ನಾನು ಸೊಸೆ ಕೊಟ್ಟು ನಾನು ಸಮ ಕಡೆ ಕೇಳ್ತೀನಿ, ನಿನ್ನ ಕೈಲೂ ಕೇಳ್ತೇವೆ ನಿಮಗ, ಬೇಜಾರು ಮಾಡ್ಕೋಬೇಡ. ಆಗಿದ್ದಾಯ್ತು ಹೋಗಿದ್ದೋಯ್ತು, ನೀನು ಊರಿಂದನೇ ಪುಣ್ಯ ಮಾಡುವೆ. ಮೊದಲು ನಡಿ ನಿನ್ನ ಮನೆಗೆ. ನೀನು ಯಾರು ಬಂದರು ನಿಮ್ಮ ಅವ್ವ ಬಂದ್ರೂ ಅವಳನ್ನ ಒಂದು ಉಸಿರ ಬಿಡ್ದಂಗೆ ನಾನು ಮನೆ ಒಳಗೆ ಹೆಂಗಿರ್ಬೇಕಂಗೆ ಬಾಯಿ ಮುಚ್ಕೊಂಡು ಇರು ಅಂತೀನಿ. ಆ ಬುಡ್ಡಿ ಮನೆ ಒಳಗೆ ಸೇರ್ಸಕ್ಕೆ ಅದು ಬೇರೆ ಪ್ರಶ್ನೆ ಬಿಡು, ಅದು ಎಲ್ಲಿ ಹೋದಳು ಹೋಗ್ಲಿ ಆಯಿತಾ. ನಿಮ್ದಾಗಿರ್ ನಡಿ ನೀನು ನಡ್ಲ. ಮನೆ ಮಗ ಸೊಸೆ ನೀವೇ ಇಲ್ದೋದ್ಮೇಲೆ ನಮ್ಮ ಮನೆ ಏನು ಮಾಡಕ್ಲ? ಅಷ್ಟಪ್ಪ ಮನೆ ನಾನು ಒಬ್ಬನೇ ಕಟ್ಕೊಂಡು ನಮಗ ಏನೋ ಮಾತುಕತೆ ಬರ್ತವೆ ಹೋಯ್ತವೆ. ಈಗ ಬಂದಿಂತ ಕರೆಯಕ್ಕೆ ಸಂಸ್ಬಿಡು ನನ್ನ ಅಂತ ಕೇಳ್ತಾ ಇಲ್ವಾ? ಕಾಲು ಬೀಳ್ಬೇಕಲ್ಲ ನಿನಗೆ, ಕಾಲು ಬೀಳ್ಬೇಕಾ ಹೇಳು, ಬಿದ್ದೇ ಬಿಡ್ತೀನಿ ಅತ್ತಾಗೆ. ಇದೊಳ್ಳೆ ಸರಿ ಆಯ್ತು ಕಣಪ್ಪ. ಕಾಲ್ಗೆ ಕಪ್ಪ ಬಿದ್ದೀಯ ನೀನು? ಯಾವ ಕಾಲು ಬಿದ್ರಲ್ಲ ಕೈ ಬಿದ್ರು ಅಷ್ಟೇ. ಇನ್ನು 2-3 ವರ್ಷ ನಾವು ಬರೇಕ್ಲಕ್ಕ ಅಂದ್ಬಿಡು, ನಾವು ಸುಮ್ಮನೆ ಇದು ಮಾಡ್ಕೋಬೇಡ, ಬೇಜಾರು ಮಾಡ್ಕೋಬೇಡ. ನೋಡು, ನೀನೇನೋ ಮನೆ ಬಿಟ್ಟು ಹೋಗು ಅಂತ ಅಂದ್ಬಿಟ್ಟು ನಾನು ಹಂಗೆ ಅನ್ನಕ್ಕಿಲ್ಲ. ನಾನು ಬರ್ಬೇಡ ಹೋಗ್ಬೇಡ ಅಂತಾನು ಅನ್ನಕ್ಕಿಲ್ಲ. ಯಾವಾಗ ಇಷ್ಟ ಇರ್ತದೋ ಬಾ ಹೋಗು, ಸರಿಯಾ? ನನ್ನ ಮಗಳ ಮನೆಗೆ ನಾನು ಬರೋಕ್ಕೆ ಯಾರನ್ನ ಹೇಳಿ ಕೇಳಬೇಕು ಅದಂಗಾರ ಅಲ್ಲಿ ಇದೇನಿಲ್ಲ ಮಗ ಹಿಂಗಾಡಿ ನೀನು. ಲೋ ಬಾಲ ಸುಮ್ಮನೆ ನೀನು ಎದ್ ನಡ್ಲ ನೀನು ಸುಮ್ಮನೆ ಆಡ್ಬೇಡ. ಅವತಾರ್ವಾ ನೀನು, ಅವತಾರ ಆಡ್ತಾನ ಅವತಾರ್ವಾ ಇಲ್ಲ ಕತೆ. ಸುಮ್ಮನಿರಪ್ಪ, ನಿಂಗೆ ಗೊತ್ತಾಗಕ್ಕಿಲ್ಲ, ನಿನಗೆ ಕತೆ ಗೊತ್ತಾಗಕ್ಕಿಲ್ಲ ನಿನಗೆ, ಸುಮ್ಮನಿರು. ಬರೋಕಿಲ್ಲ ಕತೆ ಅದು ಯಾಕೆ ಬೇಕು? ನನ್ನ ವರ್ದಿ ಬರ್ದಿ ಕಳಿಸ್ಬಿಟ್ಟು ಮಗನ ಕರ್ಕೊಬಂದ ಸೊಸೆ ಕರ್ಕೊಬಂದ ಅನ್ಕೊಂಡು ನೀನು ಎಷ್ಟು ದಿನ ಜಗಳ ನನಗೆ ಇಷ್ಟ ಇಲ್ಲ. ನಾವು ಹೆಂಗೋ ನಿಮ್ಮದೇ ಸೇಫ್ಟಿಯಾಗಿವಿ, ನಾವು ಚೆನ್ನಾಗಿರ್ತೀವಿ ಅನ್ನೋ ನಂಬಿಕೆನೂ ಅದೇ ಬಿಡು. ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ ನೀನು, ಯಾಕೆ ತಲೆಗೆಡ್ಸ್ಕೊಂಡು? ಆರಾಮಾಗಿರ್ತೀವಿ ನಾವು ಎಲ್ಲಿದ್ರು, ನಿನಗೂ ಗೊತ್ತು ತಾನೇ. ಸುಮ್ಮನಿರು ನೀನು. ಆಡೋದು ಆದಲ್ಲ ಮಗ, ಯಾಕೆ ಹಿಂಗೆ ಆಟ ಮಾಡಿ ನೀನು? ಆಟ ಒಳ್ಳೇದಲ್ಲ ಕಲ ಮಗ, ಬೇಡ ಕಲ. ದಮ್ಮಯ್ಯ ಅಂತ ನಿನ್ನ ಕಾಲು ಕಟ್ಕೊತೀನಿ, ಹಿಂಗೆ ಆಡ್ಬಿಡಕಲ್ಲ. ನನಗೆ ಮನೆ ಒಳಗೆ ನಿಮ್ದಿಲ್ಲ ಕಲ, ಮನೆ ಒಳಗೆ ಹೋದ್ರೆ ಯಾರೋ ತೊಳ್ದಂಗೆ ಆಯ್ತದೆ ಕಲ. ಏನು ಈಗ ಅರ್ಥನೇ ಮಾಡ್ಕೊಳಕ್ಕಿವಲ್ಲ ನೀವು, ಯಾಕಲ್ಲ ಹಿಂಗೆ ಹೊಟ್ಟೆ ಉರ್ಸಿರಿ? ಸುಮ್ಮನೆ ಹೋಗು ನೀನು, ಸುಮ್ಮನೆ ತಲೆ ತಿನ್ಬೇಡ ನೀನು. ಓ ಅವತ್ತಿಂದ ಎಲ್ಲಿಗೆ ಹೋಗಿತ್ತ ಕಣ ಜ್ಞಾನ, ಈಗ ಬಂದ್ಬಿಟ್ಟಿದ್ದೀನಿ ನೋಡು. ಅದೇ ಇಷ್ಟು ಸೊಪ್ಪು ಮಾಡ್ಕೊಳ್ಳೋದು ಇಲ್ವಲ್ಲ, ಅದಕ್ಕೆ ಬಂದಿದ್ದು ಈಗ, ನನಗೆ ಗೊತ್ತಿಲ್ವಾ? ನೋಡಪ್ಪ, ನೋಡು ನೋಡು, ಮಾತಾಡಿ ಮಾತಾಡಿ, ಎಲ್ಲರೂ ಮಾತಾಡ್ಬೇಕಂತ ನೀವು ಮಾತಾಡ್ರಪ್ಪ, ಮಾತಾಡಿ ಮಾತಾಡಿ. ಅಯ್ಯೋ ಕರ್ಮವೇ, ನಾನೇ ಬರತ್ತಂದಿದ್ದನೋ ನಾನು, ಯಾವ ಕರ್ಮ ಮಾಡಿದ್ದಾನೋ.
ಯಾವ ಕರ್ಮ ಮಾಡಿದ್ದಾನು ಏನೋ ಕಾಣೆ ಕಣಪ್ಪ ತಗೆ. ತೂ, ಮನ್ಸಿಗೆ ಭಾಳ ನೋವು ಕೊಡ್ತೀರಿಕಲ್ಲ ನೀವು ನಿಜವಾಗ್ಲೂ. ಮನ್ಸಿಗೆ ಅಂತಿಂತ ನೋವು ಕೊಡಕ್ಕಿಲ್ಲ. ಇರಲಿ ಬಿಡು, ಆಳ ಜನ್ಮ ಇದ್ರ ಇರಲಿ, ಸತ್ರ ಸಾಯ್ಲಿ, ಇರೋದೇ ಬೇಡ ಅನ್ಸ್ಬಿಡೋದು ನನಗಂತುವೆ. ಯಾವ ಎಲ್ಲ ಎರ್ತಿ ಮಕ್ಕಳೆಲ್ಲ ಒಂದೊಂದು ದಿಕ್ಕು ಹೋದ್ಮೇಲೆ ನಾನು ಇದ್ದೆಲ್ಲ ಪ್ರಯತ್ನ ಯಾಕೆ ಇರ್ಬೇಕು ನಾನು? ಅಪ್ಪ ಇಲ್ಲೇ ಹೋಗ್ಬೇಡ, ನಾವಂತೂ ಬರೀಕಿಲ್ಲ ಕಣಪ್ಪ. ನನ್ನ ಗಂಡನ ಚಾಡಿ ಹೇಳಿ ವಾಡ್ದಿ ಬರ್ದಿ ಕಳಿಸ್ಬಿಟ್ಟು ಈಗ ಬಂದವನೇ ಎರ್ತಿ ಕರ್ಕೊಂಡು ಅಂತ ನೀನು ಎರ್ತಿ ಒಂದೊಂಥರ ಮಾತಾಡಲ್ಲ ಮೇಲೆ ನಾನು ಬರೀಕಿಲ್ಲ ಕಂದ್ಬಿಡು. ಅವು ನಾವಳು ಮಾತಾಡೋ ಮಕ ಊದ್ಕೊಂಡಿದ್ದಲ್ಲ ಬಡ್ಡಿಯವಳು, ಕತ್ತರ್ಸಾಕ್ಬಿಡ್ತೀನಿ ಬಡ್ಡಿಯ. ನೀನು ತಲೆಗೆಡ್ಸ್ಕೊಬೇಡ ಮಗ, ಸುಮ್ಮನೆ ಬಾ ನೀನು. ಈಗ ಊಟ ಮಾಡಿ ಹೇಳೀಗ, ಊಟ ಗೀಟ ಮಾಡೋದಿರ್ ಮಾಡ್ಬಾ. ಬೇಡ ಕಣಪ್ಪ, ಯಾವ ಊಟನೂ ಬೇಡ ಏನು ಬೇಡ. ನನ್ನ ಮಾತು ಬೆಲೆ ಕೊಟ್ಟು ಕೊಡಕ್ಕೆ ಮಗ ನೀನು. ಹೇಳ ನೀನು, ಹೇಳಂಗೂ ಇಲ್ಲ ಬಿಡಂಗೂ ಇಲ್ಲಪ್ಪ, ಹೇಳ್ತೀನಿ ಕೇಳ್ಕೊ. ಸುಮ್ಮನೆ ನೀನು ತಲೆ ಕೆಡ್ಸ್ಕೊಬೇಡ, ನನಗೂ ನೀನು ತಲೆ ಕೆಡಿಸ್ಬೇಡ ಆಯ್ತಾ? ಸುಮ್ಮನೆ ಇರಪ್ಪ ನೀನು. ಏನು ಸುಮ್ಮನಿದ್ದರು ಇದ್ಯಾಕೆ ಮಗ ಹಿಂಗೆ ಆಟ ಮಾಡಿ ನೀನು? ಈಗೇನೀಗ ಬಂದೇ ಬರೀಕಿಲ್ವಪ್ಪ? ನೋಡು, ನಮ್ಮ ಅಪ್ಪ ಬಂದವನೇ, ಅವ್ನ ಮಾತು ಮರುಬದಿ ಕೊಡಬೇಕು ಅಂದರೆ ಬಾ ನೀನು, ಇಲ್ವಾ ಬಿಟ್ಟಾಕ್ಲ, ಬೇಡ ಬೇಡ ತಗೆ. ಯಾರು ಯಾವ ಮಕ್ಕಳು ಇಲ್ಲ ಯಾರು ಇಲ್ಲ ಅನ್ಕೊಬಿಡ್ತೀನಿ ನಾನು. ಸುಮ್ಮನೆ ಇಷ್ಟೆಲ್ಲ ಹೇಳಿದ್ರು ಆಟ ಮಾಡ್ತೀಯ ಅಂದ್ರೆ ನೀನು ಅಲ್ಲೇ ಅರ್ಥ ಮಾಡ್ಕೊಂಡು ನೀನು ಎಷ್ಟು ಆಟ ಕಲ್ತಿದ್ದೀನಿ ನೀನು ಅಂದ್ಬಿಟ್ಟು. ಬಾಲ ಬಾಲ ನಿಮ್ದಾಗಿರ್ಬೋದು, ಯಾಕೆ ತಲೆಗೆ ಇಸ್ಕೊಂಡು ಬಾಡಿಗೆ ಬಂಕ ಕಟ್ಕೊಂಡು ಅಂತ ವನವಾಸ ಹತ್ಬೇಕು ಅನ್ನೋದು ಏನಿದ್ದು ನಿನಗೆ? ಬಾ, ನಾನು ಇಲ್ವಾ? ನೀನು 1 ರೂಪಾಯಿ ಸಂಬಳ ದುಡ್ಡು ಅಂತಾನೆ ಕೊಡಬೇಡ ಬಾ. ನೀವು ಅಲ್ಲಿರುವೆ ಬಾ ನೀನು, ನೀನು ಇರ್ತೀನಿ, ನೀನು ಇಬ್ಬರು ಆರಾಮಾಗಿರಿ ಬಂದ್ರಲ್ಲ. ನಿನ್ನ ಸಂಬಳ ನೀನು ಮಡಿಕೋ, ಯಾಕೆ ಚೀಟಿ ಪಟ್ಟಿ ಕಟ್ಕೋ, ನಾಲ್ಕಾಸು ಆರು ಕಾಸು ಮೂರು ಕಾಸು ಜೋಡಿಸ್ಕೊಂಡ್ರಲ್ಲ ಮುಂದಕ್ಕೆ ಜೀವನ ಚೆನ್ನಾಗಿರ್ತದೆ. ನಾನು ಮನೆ ಬಂಕಕ್ಕೆ ಅದೇನು ಬೇಕು ನಾನು ನೋಡ್ಕೊತೀನಿ, ತಲೆಗೆಡ್ಸ್ಕೊಬೇಡ ಬಾ ನೀನು. ನೀನು ಎಷ್ಟು ಹೇಳಿದ್ರು ಅಷ್ಟೇ ಕಣಪ್ಪ, ಬೇಜಾರು ಮಾಡ್ಕೊಬೇಡ. ನನಗೆ ಆಫೀಸ್ಗೆ ಟೈಮ್ ಆಗತ್ತೆ, ನಾನು ಹೊರಡ್ತೇನೆ. ಓ ಹೊರಡ್ತೇನೆ, ಟೈಮ್ ಆಗದೆ ಹೋಗುವಂತ ಇದೆಯಾ? ಸರಿ ಬಿಡಪ್ಪ ಆಯಿತು. ಇಷ್ಟೆಲ್ಲ ಹೇಳಿದ್ರು ಒಂದು ಮಾತು ನೀನು ಆಯಿತು ಬಿಡಪ್ಪ ಬರ್ತೀನಿ ಕಣಪ್ಪ ಅಂತ ಅಂತ ಹೇಳ್ಬೇಡ ನೋಡು. ಸುಳ್ಳು ಸುಳ್ಳು ಹೇಳಕ್ಕೆ ನಂಗೆ ಬರೋಕಿಲ್ಲ ಕಣಪ್ಪ, ಅದಕ್ಕೆ ಸುಳ್ಳು ಹೇಳೋಕ್ಕಾಗದು? ಯಾಕೆ ಹೇಳೋಣ ಸುಳ್ಳು ನಾನು? ಸುಮ್ಮ ಸುಮ್ಮನೆ ಇಲ್ದೋದೆಲ್ಲ ಸುಳ್ಳು ಹೇಳೋಕ್ಕಾಗದ? ಬರ್ತೀನಿ ಅಂದ್ಬಿಟ್ಟು ಬರ್ತೀನಿ ಅಂದ್ಬಿಟ್ಟು ಬರ್ನಿಲ್ಲ ಅಂದಾಗ ನಿನ್ಗೆ ಹೆಂಗೆ ಬೇಜಾರಾಕಿಲ್ಲ? ಹಂಗೆಲ್ಲ ಸುಳ್ಳು ಹೇಳೋದಪ್ಪ, ನಾನು ಸುಳ್ಳು ಹೇಳಕ್ಕಿಲ್ಲ ಕಣಪ್ಪ ನಾನು. ಅಯ್ಯೋ ಬೇಡ ಬಿಡಪ್ಪ, ಬೇಡ ಬಿಡು, ಚೆನ್ನಾಗಿರು ಮಗನೇ, ಚೆನ್ನಾಗಿರು. ನನ್ನಿಂದ ಯಾರಿಗೂ ತೊಂದರೆ ಬೇಡ. ಅಯ್ಯೋ ಹಾಳಾದ ಬಡ್ಡಿ ಅದನ್ನ ಜನ್ಮ ಇದ್ರೆ ಎಷ್ಟು ಹೋದ್ರೆಷ್ಟು ಹೋಗು, ಕಟ್ಕೊಂಡಿರೋ ಮುಂಡೆ ಸರಿಯಾಗಿದೆ, ನಮ್ಮ ಪರಿಸ್ಥಿತಿ ಯಾಕೆ ಹಿಂಗಾಗಬೇಕಾಗಿತ್ತು? ಬೇಡ ಬಿಡು, ನೆಮ್ಮದಿಗಿರಪ್ಪ, ನೆಮ್ಮದಿಗಿರು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.